ಬಿಗ್ ಬಾಸ್ನಲ್ಲಿ ರೆಡ್ ಕಾರ್ಡನ್ನು ತೆಗೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರುವಂತಹ ಸ್ಪರ್ಧಿಗಳು ಯಾರ್ಯಾರು? ರೆಡ್ ಕಾರ್ಡನ್ನು ಹಲವು ಕಾರಣಗಳಿಂದಾಗಿ ಕೊಡ್ತಾರೆ. ಹಾಗಾಗಿ ಕನ್ನಡದಲ್ಲಿ ಬಿಗ್ ಬಾಸ್ ಮನೆಯಿಂದ ರೂಲ್ಸ್ ಬ್ರೇಕ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಂಥವರು ಯಾರು ಯಾರು ಅನ್ನುವಂತಹ ಏನು ಒಂದು ವಿಷಯ ಇದೆ, ಅದನ್ನು ಈಗ ನಾವು ನೋಡ್ತಾ ಹೋಗೋಣ. ಬಿಗ್ ಬಾಸ್ ಮನೆಯಿಂದ ಮೊದಲೇದಾಗಿ ರೂಲ್ಸನ್ನು ಬ್ರೇಕ್ ಮಾಡಿ ಹೊರಗೆ ಬಂದಂತಹ ಸ್ಪರ್ಧಿ ಅದು ಮತ್ತಾರೂ ಅಲ್ಲ, ಹುಚ್ಚ ವೆಂಕಟ್. ತದನಂತರ ಇಬ್ಬರು ಸ್ಪರ್ಧಿಗಳು ಒಂದೇ ಸೀಸನ್ನಲ್ಲಿ ಹೊರಗಡೆ ಬರ್ತಾರೆ. ಸೀಸನ್ 11 ಜಗದೀಶ್ ಹಾಗೂ ರಂಜಿತ್, ಈ ಮೂವರು ರೆಡ್ ಕಾರ್ಡಿಂದ ಹೊರಗಡೆ ಬಂದಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಅವರು, ಇವರು ಸಹ ಪರ್ಸ್ನಲ್ ರೀಸನ್ನಿಂದ ಬಿಗ್ ಬಾಸ್ ಮನೆಯಿಂದ ಕ್ವಿಟ್ ಮಾಡ್ತಾರೆ. ಶೋಭಾ ಶೆಟ್ಟಿ ಅವರು ಸಹ ಪರ್ಸ್ನಲ್ ರೀಸನ್ಗಳನ್ನು ಹೇಳಿಕೊಂಡು ಹೆಲ್ತ್ ಇಶ್ಯೂಸಿಂದ ಅವರೂ ಸಹ ಕ್ವಿಟ್ ಮಾಡಿದ್ದಾರೆ. ಸಂಯುಕ್ತ ಹೆಗಡೆ ಕೂಡ ಹಾಗೂ ರವಿ ಬೆಳಗೆರೆ ಇವರು ಸಹ ಹಲವಾರು ಇಶ್ಯೂಸ್ಗಳಿಂದ ಇವರು ಸಹ ಬಿಗ್ ಬಾಸ್ನನ್ನು ಅರ್ಧಕ್ಕೆ ಬಿಟ್ಟಿದ್ದಾರೆ ಕೂಡ ಹೌದು. ಹಾಗೂ ವೈಷ್ಣವಿ ಚಂದ್ರನ್ ಅವರು ಸಹ ಬಿಗ್ ಬಾಸ್ ಮನೆಯಿಂದ ಇವರು ಸಹ ಕ್ವಿಟ್ ಮಾಡಿ ಹೊರಗಡೆ ಬಂದಿದ್ದಾರೆ. ಮೂವರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ರೆಡ್ ಕಾರ್ಡನ್ನು ತೆಗೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದರೆ, ಇನ್ನು 5 ಜನರು ಸಹ ಅವರಾಗಿ ಅವರೇ ಕ್ವಿಟ್ ಮಾಡಿ ಹೊರಗಡೆ ಬಂದಿರುವಂಥದ್ದು. ರೆಡ್ ಕಾರ್ಡನ್ನು ತೆಗೆದುಕೊಂಡರೆ ಅವರು ಡೈರೆಕ್ಟಾಗಿ ಅವರು ಹೆಲ್ಮೆಟ್ ಆಗಿಬಿಡ್ತಾರೆ. ಯಾವುದೇ ಕಾರಣಕ್ಕೂ ಸಹ ಬಿಗ್ ಬಾಸ್ ಮನೆಗೆ ಅವರು ಎಂಟ್ರಿ ಇರೋದಿಲ್ಲ. ಕೆಲವೊಂದು ಸಲ ಫಿನಾಲೆಗೂ ಸಹ ಅವರನ್ನು ಕರೆಸೋದಿಲ್ಲ. ಪೇಮೆಂಟ್ನಲ್ಲೂ ಸಹ ಕಡಿತವನ್ನು ಸಹ ಗೊಳಿಸ್ಬಿಡ್ತಾರೆ. ಈ ರೀತಿಯಾದಂತಹ ರೀಸನ್ಸ್ ಇರುತ್ತೆ.